ಲೈವ್ಗೆ ಬಂದು ಲೈವ್ಗೆ ಬಂದು ಒಂದು ಸಪೋರ್ಟ್ ಮೆಸೇಜ್ ಮಾಡಿ, ಲೈಕ್ ಕೊಡಿ. Welcome ನೋಡ್ರಿ, ಯಾರೋ ಒಬ್ರು ಜಾಯಿನ್ ಆದ್ರು. Welcome welcome. Like ಕೊಡಿ, ಸಪೋರ್ಟ್ ಮೆಸೇಜ್ ಮಾಡ್ತಾ ಇರಿ. ಟೂ ಜನ ಮೆಂಬರ್ ಜಾಯಿನ್ ಆಗಿದ್ರ, welcome ನೋಡ್ರಿ ಎಲ್ಲರಿಗೂ. ಲೈಕ್ ಕೊಟ್ಟು ಒಂದು ಸಪೋರ್ಟ್ ಮೆಸೇಜ್ ಮಾಡಿ. ರೈಡಲ್ಲಿ ಇರಕ್ಕೆ ಹೋಗಬೇಡಿ, ಮೆಸೇಜ್ ಹಾಕ್ತಾ ಇರಿ. ಲೈಕ್ ಕೊಡಿ, ಸಪೋರ್ಟ್ ಕನ್ನಡ ಮೆಸೇಜ್ ಹಾಕಿ, ಕನ್ನಡ ಒಳಗಡೆನೆ ಮೆಸೇಜ್ ಹಾಕಿ. ಹಾಯ್ ಅಣ್ಣ ಅಂತಿದ್ದಾರೆ, ಹಾಯ್ ಹಾಯ್ ನಿಮಗೂ ಕೂಡ. ಹನ್ನೊಂದು ಜನ ಮೆಂಬರ್ ಜಾಯಿನ್ ಆಗಿದ್ರ, welcome ನೋಡ್ರಿ ಎಲ್ಲರಿಗೂ. ಸಪೋರ್ಟ್ ಮೆಸೇಜ್ ಮಾಡಿ.
ಮಹಾದೇವಿ ಸಿಸ್ಟರ್ ಸಿಸ್ಟರ್ ಆರಾಮಿದ್ದೀರಿಲ್ರಿ? Welcome ನೋಡ್ರಿ, ಎಲ್ಲರಿಗೂ welcome. Like ಕೊಟ್ಟು ಒಂದ್ಸತ ಇರಿ, ರೈಡಲ್ಲಿ ಇರಕ್ ಹೋಗ್ಬೇಡಿ, ಸ್ವಲ್ಪ ಸಮಯ ಇರಿ, ಸಪೋರ್ಟ್ ಮಾಡ್ದಂಗಾಗತ್ತೆ ಅದು ಕೂಡ. ಇಪ್ಪತ್ತೊಂದ್ ಜನ ಮೆಂಬರ್ ಇದ್ದೀರಾ. ಏನ್ ಮಾಡತ್ತೀರಿ ಸಿಸ್ಟರ್? ಸಿಸ್ಟರ್ ಕನ್ನಡ ಒಳಗಡೆ ಮೆಸೇಜ್ ಹಾಕಿ, ನಾನ್ ಮೊದ್ಲೇ ಇಂಗ್ಲಿಷ್ ವೀಕು. ಸಪೋರ್ಟ್ ಮೆಸೇಜ್ ಹಾಕ್ತಾ ಇರಿ, ಲೈಕ್ ಕೊಡಿ, ಸಪೋರ್ಟ್ ಮೆಸೇಜ್ ಹಾಕ್ತಾ ಇರಿ, ಹಾಗೆ ರೈಡಲ್ಲಿ ಇರಕ್ ಹೋಗ್ಬೇಡಿ. ನಮ್ ಮಹಾದೇವ್ ಸಿಸ್ಟರ್ ಆರಾಮ್ ಇದ್ದೀವ್ರಿ, ನೀವ್ರಿ? ನಾವು ಆರಾಮದೀವಿ ನೋಡ್ರಿ ಸಿಸ್ಟರ್, ನೀವ್ ಆರಾಮಿದ್ದೀರಿಲ್ರಿ? ಹಾಯ್. ಮೆಸೇಜ್ನ ಕನ್ನಡ ಒಳಗಡೆ ಟೈಪ್ ಮಾಡಿ ಹಾಕಿ, ಇಂಗ್ಲಿಷ್ ಬರಲ್ಲ ನಮ್ಗೆ ಓದಕ್ಕೆ. ಯಾರು? ಯಾವುದು?
ಆಗ ಆದ ಆತ.
ಯಾರಕ್ಕೆ?
ಆಕಿ ಆಕಿ ಸೂರ್ಯನ ಮಗಳು.
ಹಾ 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 ಬಂದಾರೇನ್ರ ಅವ್ರ ಈಗ?
ಹ್ಮ್. ಬಾಗಂತ
ಸುರೇಖ ಸುರೇಖ ಬಂದ ಏನ? ಈಗ ಎಲ್ಲಿ ಯಾರು ಹುಡುಗಿರ್ ಆರಾಮದಿರ್ಲ?
ಆರಾಮದೇನಿ ಆರಾಮ.
ಹಾ ಹಾ ಅರ್ವಿ ಎಲ್ಲ
ಅವ
ಬಿಸಿರು ಕೊಡುವ.
ಇಲ್ಲೇ ತಂದಿಟ್ಟಿ ಅಂತ.
ಇಲ್ಲೇ ಅದಾವ್ರಿ.
ಅರ್ಬಿ ಹಡ್ಡಕ್ಕೆ ಹೊಂದೈತಿ.
ಹ್ಮ್ ಏನ ಅದಾವ್ರಿ, ಏನ್ ಮಾಡ ಕಂಟ್ರೋಲ್ ಆಗವಲ್ಲಾಗ್ಯಾವ್ರಿ.
ಅವ್ರ ಅವ್ರಿಗೆ
ರವಿಗ್ ಬಾ ಅಂದ್ರ ಬರವಾಳ ಒಂದ್ ಎರಡ್ ದಿನ ಒಂದಿಟ್ಟು
ಹೊಲಿ ಅವ್ರ ಹೊಲಿ ಹೊಳ ಅಡ್ಡಿ ಐತಿ.
ಬಾ ಅಂದ್ರ ಬರವಾಳಕ್ಕಿ.
ಹ್ಮ್.
ಮತ್ ಹುಕ್ಕ ಹಚ್ಚುದರೆ ಮಾಡ್ತಾ ಆದ್ರ ಅದ್ರದ್ದು ಅಮೌಂಟ್ ಕೊಡ್ತೀನಿ ಅಂತ ಹೇಳಾತೀನಿ ಆಕಿಗೆ.
ಕುರ್ಕುರ್ ಬೇಕಾ ನಿನಗೆ?
ಆಕಿ ಎರಡು ರೂಪಾಯಿ ಕೊಡೋ ಚಾಕ್ಲೇಟ್ ಇಲ್ಲ.
ಕುರ್ಕುರ್ ಅತ್ತಾಗಿ.
ಅದಾನ ಒಂದ್ ರೂಪಾಯಿ.
ಯಾವ?
ಒಂದ್ ರೂಪಾಯಕ್ ಒಂದ್ರಿ.
ಯಾವ್ದು ಬೇಕದ್ಯಾ?
ಬೇಡ, ಇವತ್ತು ಯಾಕೆ ತಮ್ಮ.
ಒಂದ್ ತಗೊಂಬ.
ಬರೋಬ್ಬರಿ ಆಯ್ತಾ? ಅಷ್ಟ ಅಷ್ಟ ಬರೋಬ್ಬರಿ. ಮತ್ತೆ ಏನು ರವಾ ಸಕ್ಕರೆ ತಂದಿರ್ಬೇಕಲ್ಲ.
ತಂದಾಳು ನಾಲ್ಕು ಬಿಸ್ಕಿಟ್ ಅದ್ರಾಗ ಎರಡು ಬಿಸ್ಕಿಟ್.
ಹ್ಮ್ ಮತ್ತೆ ಯಾಕೆ ಬಿಸ್ಕಿಟ್?
ತಗೊಂಡು
ಹ್ಮ್ ಮೆಸೇಜ್ ಹಾಕ್ತಾ ಇರಿ. ಸೆವೆನ್ ಜನ ಮೆಂಬರ್ ಇದ್ದೀರಾ, ಲೈಕ್ ಕೊಡಿ. ಯಾವ ಊರಿ ನಿಮ್ದು ಅನ್ನಕತ್ತಿದ್ದಾರೆ. ಯಾರಿದು? ಯಾವ ಊರು ಯಾವ ಊರು ಎಲ್ರು ಯಾವ ಊರು? ಊರ ಹೆಸರು ಡೈಲಿ ವಿಡಿಯೋದಾಗೂ ಹೇಳ್ತೀನಿ. ಕಂಟಿನ್ಯೂ ಲೈವ್ ಒಳಗ ನಿಮ್ದು ಯಾವ ಊರು? ನಮ್ದು ತಾಜ್ಪುರ್ ನೋಡ್ರಿ, ಬಬಲೇಶ್ವರ್ ತಾಲೂಕ್ ಬರ್ತೈತ್ರಿ ತಾಜ್ಪುರ್ ರೀ. ಮಹಾದೇವ್ ಸಿಸ್ಟರ್ ಅದಿರಿ ಸಿಸ್ಟರ್, ಮೆಸೇಜ್ ಹಾಕ್ತಾ ಇರಿ. ಒಂಬತ್ ಜನ ಮೆಂಬರ್ ಇದ್ದೀರಾ, ಲೈಕ್ ಕೊಡಿ, ಸಪೋರ್ಟ್ ಮೆಸೇಜ್ ಮಾಡ್ತಾ ಇರಿ. ಹಾಗೆ ಸೆವೆನ್ ಜನ ಮೆಂಬರ್ ಇದ್ದೀರಾ, ಲೈಕ್ ಕೊಡಿ, ಸಪೋರ್ಟ್ ಮೆಸೇಜ್ ಮಾಡ್ತಾ ಇರಿ. ರೈಡಲ್ಲಿ ಇರಕ್ ಹೋಗ್ಬೇಡಿ. ರೈಡಲ್ಲಿ ಇರಕ್ ಹೋಗ್ಬೇಡಿ, ಮೆಸೇಜ್ ಹಾಕ್ತಾ ಇರಿ, ಸಪೋರ್ಟ್ ಮೆಸೇಜ್ ಮಾಡಿ ಆದಷ್ಟು. ಸೂಪರ್ ಅಂತಿದ್ದಾರೆ.
ಮೆಸೇಜ್ ಹಾಕ್ತಾ ಇರಿ, ರೈಡಲ್ಲಿ ಇರಕ್ ಹೋಗಬೇಡಿ, ಸಪೋರ್ಟ್ ಮೆಸೇಜ್ ಮಾಡಿ ಆದಷ್ಟು. ಮೆಸೇಜ್ ಹಾಕ್ತಾ ಇರಿ, ರೈಡಲ್ಲಿ ಇರಕ್ ಹೋಗಬೇಡಿ, ಸಪೋರ್ಟ್ ಮೆಸೇಜ್ ಮಾಡಿ ಆದಷ್ಟು. ಲೈಕ್ ಜಾಯಿನ್ ಆದವರು ಲೈಕ್ ಕೊಟ್ಟು ಸಪೋರ್ಟ್ ಮೆಸೇಜ್ ಮಾಡಿ. ತ್ರೀ ಜನ ಮೆಂಬರ್ ಇದ್ದೀರಿ, ರೈಡಲ್ಲಿ ಇರಕ್ ಹೋಗಬೇಡಿ, ಮೆಸೇಜ್ ಹಾಕ್ತಾ ಇರಿ, ಹಾಗೆ ಸಪೋರ್ಟ್ ಮೆಸೇಜ್ ಮಾಡಿ.
ಇಲ್ರಿ. ಹ್ಮ್.